ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇರಲೇಬೇಕು. ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ನಮ್ಮ ಡಾಕ್ಟರ್ ಗಣೇಶ್ ಕಾಸರಗೋಡವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you Nitish, thank you.
ಹೇಗಿದ್ದೀರಾ ಸರ್?
ತುಂಬ ಚೆನ್ನಾಗಿದ್ದೀವಿ. ಆಮೇಲೆ ತುಂಬ ಒಳ್ಳೆ ಫಿಲ್ಮಿನ ಬಗ್ಗೆ ನಾವು ಮಾತಾಡಲಿಕ್ಕೆ ಇಲ್ಲಿ ಕೂತ್ಕೊಂಡಿದ್ದೇವೆ, ಡಿಸೆಕ್ಟ್ ಮಾಡಲಿಕ್ಕೆ.
ಸೂಪರ್. ಹಂಗಾರೆ ಜನರಿಗೆ ತಿಳಿಸ್ಕೊಟ್ಬಿಡಿ ಸರ್, ಯಾವ ಸಿನಿಮಾ ಅದು?
ಖಂಡಿತ ಮುತ್ತಿನ ಹಾರ.
ಚಿತ್ರ ಮುತ್ತಿನ ಹಾರ. ಚಿತ್ರ ತೆರೆಕಂಡ ವರ್ಷ ಸಾವಿರದ ಒಂಬೈನೂರ ತೊಂಬತ್ತು. ಲಾಂಛನ ರೋಹಿಣಿ ಪಿಕ್ಚರ್ಸ್. ನಿರ್ಮಾಣ ನಿರ್ದೇಶನ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು. ಕತೆ ವಿ ಎಂ ಜೋಶಿ. ಚಿತ್ರಕತೆ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು. ಸಂಭಾಷಣೆ ಆರ್ ಎನ್ ಜೈಗೋಪಾಲ್. ಗೀತೆಗಳು ಸಂಗೀತ ಹಂಸಲೇಖ. ಛಾಯಾಗ್ರಹಣ ಡಿ ವಿ ರಾಜಾರಾಮ್. ಸಂಕಲನ ಗೌತಮ್ ರಾಜ್. ನೃತ್ಯ ಉಡುಪಿ ಜಯರಾಮ್. ಚಿತ್ರದ ತಾರಾಗಣದಲ್ಲಿ ವಿಷ್ಣುವರ್ಧನ್, ಸುಹಾಸಿನಿ, ಅಶ್ವಥ್, ಕಾವ್ಯ, ಪ್ರಭಾವತಮ್ಮ, ರಾಮ್ಕುಮಾರ್, ಪ್ರಕಾಶ್ ರೈ, ಕಿಶೋರಿ ಬಲ್ಲಾಳ್, ಮಾಸ್ಟರ್ ಆನಂದ್ ಮುಂತಾದವರು. ಡಾಕ್ಟ್ರೇ, ಮುತ್ತಿನ ಹಾರ.
ಎಸ್, ಆ್ಯಕ್ಚುಲಿ ಕನ್ನಡ ಚಿತ್ರರಂಗಕ್ಕೆ ಅವರು ಹಾಕಿದ ಅದು ಮುತ್ತಿನ ಹಾರ, ಧಾರಾಳವಾಗಿ ಹೇಳ್ಬೋದು. ಯಾಕಂದರೆ ಆ ವ್ಯಕ್ತಿಯನ್ನು, ಆ ಶಕ್ತಿಯನ್ನು ನಾನು ಖುದ್ದು ಎಷ್ಟೋ ವರ್ಷಗಳಿಂದ ನೋಡ್ತಾ ಬಂದವನು, ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ನೋಡ್ತಾ ಬಂದವನು. Actually S V Rajendra Singh Babu ಇದ್ದಾರಲ್ಲ, ಅವರು ಕನ್ನಡ ಚಿತ್ರರಂಗದ ಆಸ್ತಿ. ಅವರಿಗೆ ಯಾವ ಪ್ರಶಸ್ತಿ ಕೊಟ್ಟರೂ ಕಮ್ಮಿನೇ. ಸಿನಿಮಾ ಬಿಟ್ಟರೆ ಬೇರೆ ಇಲ್ಲ, ಉಸಿರಾಡುವುದೇ ಉಸಿರಾಡುವುದೇ ಸಿನಿಮಾ, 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 ಸಿನಿಮಾ. ಒಂದು ಚಿತ್ರನಗರಿಗೆ ಬೇಕಾಗಿ ಹೋರಾಟ ಮಾಡಿದ್ದಾರೆ ಅವರು. ಅದು ಮೈಸೂರಿನಲ್ಲೇ ಬೇಕು ಅಂತ, ಅದು ಮೈಸೂರು ಅವರು ಊರಲ್ವ, ಅದಕ್ಕಾಗಿ ಮೈಸೂರಿನಲ್ಲಿ ಚಿತ್ರ ನಗರಿ ಆಗಬೇಕು ಅಂತ ಯಾಕೆ ಕಾರಣ ಕೊಟ್ಟಿದ್ದಾರೆ ಸರ್ಕಾರಕ್ಕೆ.
ಓ
ಅಲ್ಲಿ ಒಂದು ಇನ್ನೂರೈವತ್ತು ಲೊಕೇಶನ್ಸ್ ಇದೆ.
ಓ ಮೈಸೂರಲ್ಲಿ.
ಹಾಂ, ಲೊಕೇಶನ್ಸ್ ಅಂದರೆ ಇನ್ಕ್ಲೂಡಿಂಗ್ ಕೆ ಆರ್ ಎಸ್, ಕಾವೇರಿ ನದಿ, ಆಮೇಲೆ ಇದು ಏನು ಪಾರ್ಕ್ಗಳು, ಹಸಿರು ಎಲ್ಲ ಸೇರಿಕೊಂಡು ಒಂದು ಇನ್ನೂರೈವತ್ತು ಜಾಗ ಲೊಕೇಶನ್ ಏನಿದೆಯೋ ಅದು ಲಿಸ್ಟ್ ಕೊಟ್ಟಿದ್ದಾರೆ.
ಹಾಂ ಹೌದು.
ಕೊನೆಗೂ ಈಗ ಅದಕ್ಕೆ ಒಂದು ಕಾಲ ಕೂಡಿ ಬಂದಿದೆ ಪಾಪ. ಅದು ಆಗುವಷ್ಟರಲ್ಲಿ ಪ್ರಾಕ್ಟಿಕಲ್ ಆಗಿ ಅದು ಕೆಲಸ ಶುರುವಾಗುವಷ್ಟರಲ್ಲಿ ಈ ಬಾಬು ಇರ್ತಾರಾ ಇಲ್ವಾ ಅಂತ, ಅಂದರೆ ಆ ಪ್ರಾಜೆಕ್ಟ್ನಲ್ಲಿ ಇರ್ತಾರಾ ಇಲ್ವಾ ಅಂತ ನನಗೆ ಒಂದು ಡೌಟ್ ಇದೆ. ಯಾಕಂದರೆ ತುಂಬ ಅಂಥದ್ದು ಬಿಟ್ಟುಕೊಟ್ಟು, ಕೆಲವೆಲ್ಲ ಬಿಟ್ಟುಕೊಟ್ಟಿದ್ದಾರೆ, ಕೆಲವು ಅವು ಅದರ ಪಾಡಿಗೆ ಅದು ಅವರನ್ನು ದೂರ ಮಾಡಿದೆ. ಅದು ಚಿತ್ರರಂಗದಲ್ಲಿ ಅನಿವಾರ್ಯ ಆ ನೋವನ್ನು ಅನುಭವಿಸಬೇಕು.
ನೋವನ್ನು ಅನುಭವಿಸಿ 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 ಬಾಬು ಈಗ ನೋಡಿದರೆ ಖುಷಿಯಾಗುತ್ತೆ, ಅದು ಯಾವುದೂ ಆಗಿಲ್ಲ ಅಂತೇಳಿ ಆರಾಮಾಗಿದ್ದಾರೆ,
ಅಂದ್ರೆ ಯಾವುದೋ ಟೆನ್ಷನ್ ಇಲ್ಲದೆ ಇದ್ದಾರೆ ಅಂತ.
ಯಾವ ಟೆನ್ಷನ್ ಫ್ರೀ. ಅವ್ರಿಗೊಂದು ಸಿನಿಮಾ ಹೇಗೆ ಪ್ರಮೋಟ್ ಮಾಡಬೇಕು ಅಂತ ಅದು ಇನ್ಸ್ಟಿಟ್ಯೂಷನ್, ಅದು ಸಿ ಚಿತ್ರರಂಗದ ಒಂದು ಇನ್ಸ್ಟಿಟ್ಯೂಷನ್. ಹೇಗೆ ಪ್ರಮೋಟ್ ಮಾಡಬೇಕು ಅಂತ ಅವ್ರ ಹತ್ರ ಹೋಗಬೇಕು ಕೇಳಲಿಕ್ಕೆ. ಈ ಹೊಸ ಹುಡುಗರು ಇದ್ದಾರಲ್ಲ,
ರಾಜೇಂದ್ರ ಸಿಂಗ್ ಸರ್, ನಾನು ನಾವು ನೋಡ್ತೀವಲ್ಲ, ನಾನು ನಾನು ನೀವು ಮಾತಾಡ್ತಿದ್ವಿ ಹಿಂಗೆ, ಪ್ರೇಮ್ ಅವರು ಎಷ್ಟು ಚೆನ್ನಾಗಿ ಹೈಪ್ ಕೊಡ್ತಾರೆ ಅವರ ಸಿನಿಮಾಗಳಿಗೆ ಅಂತ.
ಹೌದೌದು ಹೌದು, ಅದು ಪ್ರೇಮ ಅದು ಇದೆಯೋ ಇಲ್ವೋ ಅದು ಬೇರೆ ಪ್ರಶ್ನೆ, ಜನಕ್ಕೆ ಮುಟ್ಟಿಸ್ತಾರೆ ಇದು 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 ವಸ್ತು ಅಂತೇಳಿ.
ಆ ಕಾಲದಲ್ಲಿ ಹಿಂಗೆ ಇದ್ರ? ನಿಜ, ಖಂಡಿತ
ಬಾಬು ಅಷ್ಟೇ, ತುಂಬ ಕಂಪೇರ್ ಮಾಡಬಾರ್ದು ಪ್ರೇಮಿಗೂ, ಅದು ಅದು ಬೇರೆ ಇದು ಬೇರೆ. ಬಾಬು ಅವರು ಒಂದು ಸಿನಿಮಾ ತಗೊಂಡಾಗ, ಅಂದರೆ ಒಂದು ಕತೆ ಸೆಲೆಕ್ಟ್ ಆದಾಗ ಅಲ್ಲಿಂದ ಶುರು ಮಾಡ್ತಾರೆ ಪ್ರಚಾರ. ತಮಗೆ ಗೊತ್ತಿದ್ದ ಪತ್ರಿಕಾ ಪತ್ರಕರ್ತರಿಗೆ ಫೋನ್ ಮಾಡೋದು, ಹೇ ನಾನೊಂದು ಕಾದಂಬರಿ ಓದಿದ್ದೀನಿ, ತುಂಬ ಚೆನ್ನಾಗಿದೆ, ಸಿನಿಮಾಕ್ಕೆ ಹೇಳಿ ಮಾಡಿದಂಥದ್ದು. ಅಲ್ಲಿಂದ ಶುರು. ಒಂದು ಚಾನಲಿಗೆ ಕರ್ಕೊಂಡು ಬರ್ತಾರೆ, ಬರಲಿಕ್ಕೆ ಹೇಳ್ತಾರೆ. ಬಾಬು ಕರೆದ್ರೆ ಯಾರೂ ಹೋಗಲ್ಲ, ಏನಾದರೂ ಮಾತಾಡ್ತಾರೆ ಅಂತೇಳಿ ಅಲ್ಲಿಂದಲೇ ಶುರು ಮಾಡ್ಕೊಡ್ತಾರೆ ಪ್ರಚಾರದ ಆರಂಭ.
ನಿಜ.
ಅದು ಮುಹೂರ್ತ. ಅದು ಆ್ಯಕ್ಚುಲಿ ಸಿನಿಮಾಕ್ಕೆ ಮೂ ಸಿನಿಮಾಕ್ಕೆ ಮುಹೂರ್ತ ಮಾಡ್ತಾರೆ, ಇವರು ಪ್ರಚಾರಕ್ಕೆ ಒಂದು ಮುಹೂರ್ತ ಮಾಡ್ತಾರೆ.
ಪ್ರಚಾರಕ್ಕೆ ಮುಹೂರ್ತ.
ಅದ್ಭುತ ಅದ್ಭುತ ಅದು. ಬಟ್ ಸುಳ್ಳಲ್ಲ, ಅದು ಅಪ್ಪಟ ನಿಜ. ಅವ್ರು ಏನು ಯೋಚನೆ ಮಾಡಿದಾರೋ ತಲೆಯಲ್ಲಿ ಅದು ಸಿನಿಮಾ ಮಾಡುವಂಥ ಯೋಚನೆ ಅನ್ನೋದು.
ನಿಜ ಅಲ್ವಾ ಸರ್? ಈಗ ಒಂದು ಸಿನಿಮಾಗೆ ಮೈನ್ ಬರೋದೇ ಒಂದು ಪ್ರಮೋಷನ್ಸ್ ಅನ್ನೋದಲ್ವಾ?
ಜನಕ್ಕೆ ಗೊತ್ತಾಗದಿದ್ದರೆ ಏನು ಪ್ರಯೋಜನ?
ಜನರು, ಹೌದು, ಜನರಿಗೆ ರೀಚ್ ಆಗ್ಬೇಕಲ್ವಾ?
ಹೌದೌದು. ಅದು ರೀಚ್ ಮಾಡುವ ಕ್ರಿಯೆಯಲ್ಲಿ ಬಾಬು ಅಂತೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿ ಆಗಿದ್ದಾರೆ. ಅವು ನಮ್ಮ ಪ್ರಯತ್ನ ನಾವು ಮಾಡೋದಲ್ವಾ, ಆಮೇಲೆ ಬ ಪ್ರೇಕ್ಷಕರಿಗೆ ಬಿಟ್ಟಿರೋದು ಹೇಗೆ ಅವ್ರು ಸ್ವೀಕಾರ ಮಾಡ್ತಾರೆ ಅದರ ಮೇಲೆ ಹೊಂದಿಕೊಂಡು.
ನಿಜ, ಖಂಡಿತ ಹೌದು.
ಈ ಜೋಶಿಯವರು ಕತೆ ಬರೆದಿದ್ದಾರಲ್ಲ, ಅದು ಹದಿನಾರು ಪುಟದ ಒಂದು ಪುಟ್ಟ ಕತೆ, ಒಂದು ಚಿಕ್ಕ ಕತೆ ಅದು, V M Joshi.
V M Joshi ಅವರು.
ಹಾಂ, ಅದನ್ನು ಓದ್ಬಿಟ್ಟು ಅದು ಪಾತ್ರ ಡಿವೈಡ್ ಮಾಡಿ ಯಾರ್ಯಾರು ಮಾಡಬೇಕು ಅಂತೇಳಿ ವಿಷ್ಣುವರ್ಧನ್, ಸುಹಾಸಿನಿ, ರಾಮ್ಕುಮಾರ್ ಈಗ ಎಲ್ಲರನ್ನ ಸೇರಿಸ್ಕೊಂಡು ಒಂದು ಸೆಟ್ ಮಾಡಿ ಅಲ್ಲಿಂದಲೇ ಶುರು ಮಾಡಿದ್ದಾರೆ.
ಸೊ ಇದು ಯಾವುದೋ ಒಂದು ಕತೆ, ಕಥೆಯನ್ನ ಆಧಾರಿತ ಸಿನಿಮಾ.
ಹೌದು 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 ಹೌದು. ರೀಮೇಕ್ ಮಾಡಿದ್ದಾರೆ ಇಲ್ವ ಅಂತ ಗೊತ್ತಿಲ್ಲ ಅವರು, ಬಟ್ ಸ್ಫೂರ್ತಿಯಿಂದ ಮಾಡಿದ್ದಾರೆ, ಅದು ನನಗೆ ಪಕ್ಕ ಗೊತ್ತು, ನನಗೆ ಪಕ್ಕ ಗೊತ್ತು.
ಸ್ಫೂರ್ತಿ, ಓಕೆ,
ಅವರು ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರಲ್ಲ, ಈ ಬಾಬು ಮುಟ್ಟದ ಸಬ್ಜೆಕ್ಟ್ ಇಲ್ಲ, ಎಲ್ಲ ಸಬ್ಜೆಕ್ಟ್ ಮಾಡಿದ್ದಾರೆ.
ಹೌದು
ಒಂದು ಒಂದು ಥರ ಇನ್ನೊಂದು ಇರಲ್ಲ, ಯಾವತ್ತೂ ಇರಲ್ಲ. ಅಕಸ್ಮಾತ್ ಇದ್ದರೆ ಅದು ಈ ಕುರಿಗಳು ಸಾರು ಕುರಿಗಳಿದೆಯಲ್ಲ, ಕಾಮಿಡಿ ಇದಕ್ಕೂ ಕೈ ಹಾಕಿಬಿಟ್ಟಿದ್ದಾರೆ ಅವರು.
ಹೌದು, ನಿಜ.
ಅವರು ನೋಡಿದರೆ ಈ ಕಾಮಿಡಿ ಇಂಥ ಒಂದು ಸಿನಿಮಾ ಮಾಡಲಿಕ್ಕೆ ಸಾಧ್ಯನಾ ಅಂತ ಯೋಚನೆ ಮಾಡಲಿಕ್ಕೆ ಆಗಲ್ಲ. ಅಲ್ಟಿಮೇಟ್ ಅದು ಕುರಿಗಳು ಸಾರು ಕುರಿಗಳು. ಆ ಟೈಟ್ಲ್ ಬಂದಾಗ ನಾವೆಲ್ಲ ತಮ್ಮ ನಿಜ ನಾನು ಸೇರಿ
ಆ ಹೆಸರು ಕೇಳಿದ್ರೆ ನಗು ಬರುತ್ತೆ ಸರ್. ಇನ್ನು ಅದ್ರೊಳಗಡೆ ಇದ್ದಂಥ ಪಾತ್ರಗಳು, ಈ ಕಡೆ ಎಸ್ ನಾರಾಯಣ್ ಅವರು, ರಮೇಶ್ ಅವರು.
ಹೌದೌದು ಹೌದೌದು, ಅದು ಒಂದು ಕವನದ ಶೀರ್ಷಿಕೆ ಅದು, ಕುರಿಗಳು ಸಾರ್, ಅದು ಅದನ್ನು ಈ ಸಿನಿಮಾಕ್ಕೆ ಟೈಟ್ಲ್ ಇಟ್ಬಿಟ್ರು.
ಹ್ಮ್ ಹೌದು
ಸೊ ಆ ಥರ ಮನುಷ್ಯರೇ ಕುರಿಗಳು ಅಂತ ಎಕ್ಸ್ಪ್ರೆಸ್ ಮಾಡುವಂಥದ್ರಲ್ಲಿ ಸಕ್ಸಸ್ ಆಯಿತು, ಸೂಪರ್ ಡೂಪರ್ ಹಿಟ್. ಅವರಿಗೆ ಅದು ಹೆಮ್ಮೆ ಬಾಬು ಅವರಿಗೆ, ನಾನು ಕುರಿಗಳು ಸಾರ್ ಕುರಿಗಳು ಸಿನಿಮಾ ಮಾಡಿದ್ದೀನಿ, ಅದು ಸೂಪರ್ ಹಿಟ್ ಆಗಿದೆ ಅಂತೇಳಿ ಆಗಾಗ ಹೇಳ್ತಾ ಇರ್ತಾರೆ. ಮುತ್ತಿನ ಹಾರಕ್ಕೆ ವಿಷಯಕ್ಕೆ ಬಂದರೆ ಇದು ಹದಿನಾರು ಪುಟದ್ದು ಮಾಡಿದ್ದೀನಿ, ಅದನ್ನೆಲ್ಲ ಪ್ರತಿಯೊಂದು ಡಿವೈಡ್ ಮಾಡಿಕೊಂಡು ಸೆಟ್ ಮಾಡ್ಕೊಂಡಿದ್ದೀನಿ ಅಂತ ಫಸ್ಟ್ ಇದು ಹೋಗುತ್ತೆ. ಸೆಕೆಂಡ್ ಸೆಕೆಂಡ್ ಫಸ್ಟು ನಾನು ಆಯ್ಕೆ ಮಾಡ್ಕೊಂಡಿದ್ದೇನೆ ಅಂತ ಹೇಳ್ತಾರೆ.
ಹೌದು,
ಎರಡನೇದು ಇದು ಇದು ಡಿವೈಡ್ ಮಾಡ್ಕೊಂಡಿದ್ದೀನಿ ಅಂತೇಳಿ, ಅಂದರೆ ಸ್ಕ್ರಿಪ್ಟ್ಗೆ ತಕ್ಕ ಹಾಗೆ ಜನಕ್ಕೆ ಏನು ರೀಚ್ ಆಗಬೇಕು ಅದು ಥರ ಮಾಡ್ಕೊಂಡಿದ್ದೇನೆ ಅಂತ. ಮೂರನೇ ಹಂತದಲ್ಲಿ ಯಾರ್ಯಾರು ಮಾಡ್ತಾರೆ ಪಾತ್ರ ಅಂತ
ನಿಜ, ಇದು ಇಂಪಾರ್ಟೆಂಟ್.
ಲಿಸ್ಟ್ ಮಾಡ್ಕೊಂಡಿರ್ತಾರೆ ಲಿಸ್ಟ್ ಮಾಡ್ಕೊಂಡಿರ್ತಾರೆ.
ಹೌದು,
ಏ ಬ್ರಿಲಿಯಂಟಪ್ಪ ಅವರು, ಏನು ಹೇಳಿದ್ನಲ್ಲ, ಅದು ಕನ್ನಡದ ಆಸ್ತಿ, ಕನ್ನಡ ಚಿತ್ರರಂಗದ ಆಸ್ತಿ. ಅವರು ತುಂಬ ಸೋತ್ಬಿಟ್ಟಿದ್ದಾರೆ. ಬಂಧನ ಅಂತ ಅವರ ಮನೆ ಹೆಸರಿಟ್ಟಿದ್ರು.
ಮನೆ ಹೆಸರು.
ಹೌದೌದು, ಆರ್ ಟಿ ನಗರದಲ್ಲಿ ಒಂದು ಮನೆ ಇತ್ತು, ಬಂಧನ ಅಂತ ಹೆಸರು, ಅಂದರೆ ಸೂಪರ್ ಹಿಟ್ ಆದಾಗ
ಹೌದು, ನೈನ್ಟೀನ್ ಏಯ್ಟಿ ಫೋರ್ ಅಲ್ಲ sir? Eighty four Bandhana.
eighty four ಅಂತ ಹೆಸರಿಟ್ಟರು. ನಾನು ಕೇಳಿದ್ದೆ, ಇದು ನೆಗೆಟಿವ್ ಆಗಲ್ವ ಸರ್? ಬಂಧನ ಸಿನಿಮಾ ಹಿಟ್ಟಾಗಿದೆ ನಿಜ, ಬಟ್ ಮನೆಗೆ ಹೆಸರಿಡೋದು ಹೇಗೆ?
ಹೌದು.
ಬಂಧನ ಅಂದರೆ ಅದು ಜೈಲು ಅಂತೇಳಿ.
ಓ
ಜೈಲಿಗೆ ಹೋಗುವ ಪರಿಸ್ಥಿತಿನೂ ಬಂತವರಿಗೆ.
ಅಯ್ಯೋ, ಯಾವ ಕಾರಣಕ್ಕೆ ಸರ್?
ಯಾವುದೋ ಒಂದು ಚೆಕ್ ಬೌನ್ಸ್ ಆಗಿಬಿಟ್ಟು ಅವರು ಅದನ್ನು ಎತ್ಕೊಂಡ್ಬಿಟ್ಟು ಎಲ್ಲ ಸಮಸ್ಯೆ ಸಮಸ್ಯೆ ಸಮಸ್ಯೆ. ಕೊನೆಗೆ ಆ ಮನೆಯನ್ನು ಮಾರುವಂಥ ಪರಿಸ್ಥಿತಿ ಬಂತು. ಪ್ರೀತಿಯಿಂದ ಕಟ್ಟಿಸಿದ ಮನೆ ಆರ್ ಟಿ ನಗರದಲ್ಲಿ ಹೇಗೆ ಸಹಿಸ್ಕೊಳ್ಳೋದು? ಅಂಥ ಬಾಬು ಯಾವುದಕ್ಕೂ ಯೋಚನೆ ಮಾಡಲ್ಲ. ಈಗಲೂ ಅಷ್ಟೇ, ಸಿನಿಮಾ ಸಿನಿಮಾ ಸಿನಿಮಾ. ದರ್ಶನ ಹಾಕೊಂಡು ಒಂದು ಸಿನಿಮಾ ಮಾಡ್ತಾರೆ, ಬಿ ಎಲ್ ವೇಣು ಕಾದಂಬರಿ ಆಧಾರದಲ್ಲಿ, ಅದೊಂದು. ಆಮೇಲೆ ಕಂಬಳ ಅಂತ ಮಾಡ್ತಾಯಿದ್ದಾರೆ. ಅವ್ರಿಗೆ ದಕ್ಷ ದಕ್ಷಿಣ ಕರ್ನಾಟಕ ಅವ್ರಿಗೆ ಸಂಬಂಧ ಕಂಬಳ, ಅಲ್ಲಿ ಹೋಗಿ ಶೂಟ್ ಮಾಡ್ಕೊಂಡು ಬಂದಿದ್ದಾರೆ, ಕಂಪ್ಲೀಟ್ ಆಗಿದೆ.
ಕಂಬಳ. ಓ
ಈಗ ಏನು ಮಾತಾಡಿದ್ರೆ ಕಂಬಳ ಕಂಬಳ ಕಂಬಳ. ಏ ನಿಮ್ಮ ಊರೊಂದು ಸಿನಿಮಾ ಮಾಡಿದ್ದೇನೆ ಸರ್ ಅಂತ ಹೇಳ್ತಾರೆ. ಸೊ ಆಗ ವೈವಿಧ್ಯಮಯ ಸಬ್ಜೆಕ್ಟು, ವೈವಿಧ್ಯಮಯ ಯೋಚನೆ, ಬೇರೆ ಯಾರೂ ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ತುಂಬ ಜನ ಕಾಲು ಎಳೆದಿದ್ದಾರೆ. ಯಾರು ದೊಡ್ಡ ಒಂದು ಯಶಸ್ವಿ, ಪ್ರತಿ ಯಶಸ್ವಿ ಗಂಡಿನ ಹಿಂದೆ ಹೆಣ್ಣಿರ್ತಾರೆ ಅಂತೇಳಿ ಹೇಳ್ತಾರಲ್ಲ, ಇಲ್ಲಿ ನಾವು ಸಿನಿಮಾ ಚಿತ್ರರಂಗ ಚಿತ್ರರಂಗಕ್ಕೆ ಸಂಬಂಧಪಟ್ಟ ಅದು ಹೇಳಬಾರ್ದು.
ಹೌದು. ಮತ್ತೆ
ಚಾಕಾಕಲಿ ರೆಡಿಯಾಗಿರ್ತಾರೆ ಹಿಂದ್ಗಡೆಯಿಂದಲೇ. ಯಶಸ್ಸು ಯಶಸ್ಸು ಮೆಟ್ಲು ಏರ್ತಾ ಇದ್ದಾಗೆ ಕಾಲು ಎಳಿಯೋದು ಹೇಗೆ, ಚಾಕು ಹಾಕೋದು ಹೇಗೆ ಅಂತೇಳಿ. ಅದು ಚಿತ್ರರಂಗ. ಹಾಗೆ ಅಂತ ನಾವು ಚಿತ್ರರಂಗವನ್ನೇ ದೂರ ಇರೋದು, ಚಿತ್ರರಂಗದ ಒಬ್ಬ ವ್ಯಕ್ತಿ ಯಾರೋ ಸಹಿಸ್ಲಿಕ್ಕಾಗದಂಥ, ಏಳಿಗೆಯನ್ನು ಸಹಿಸ್ಲಿಕ್ಕಾಗದಂಥ ಇಷ್ಟು ವರ್ಷ ನಲ್ವತ್ತು ನಲವತ್ತೈದು ವರ್ಷದಿಂದ ಅವರು ಅನುಭವಿಸ್ಕೊಂಡು ಬಂದಿದ್ದಾರೆ. ಅವರ ಸಂಸ್ಥೆ ಮೈಸೂರಿನಲ್ಲಿ ಶಂಕರ್ ಸಿಂಗ್ ಅಪ್ಪ
ಸರ್, ಹೇಗೆ ಸರ್ ಅವರ ಒಂದು ಹಿನ್ನೆಲೆ ಹೇಗೆ? ನಾನು ಆ್ಯಕ್ಚುಲಿ ಕೇಳ್ಪಡ್ತಿದ್ದೆ ಎಷ್ಟೋ ವಿಷಯಗಳು, ರಾಜೇಂದ್ರ ಸಿಂಗ್ ಬಾಬು ಅವ್ರ ಕುಟುಂಬನೇ ಇಡೀ ಕಲೆಗೆ ಮುಡುಪಾಗಿದ್ದಂತೂ.
ಇಡೀ ಮುಡಿಪಾಗಿಟ್ಟದ್ದು.
ಡಾಕ್ಟ್ರೆ, ಅದೊಂದು ವಿಷಯ ಕೇಳ್ ಕೇಳ್ತಿದ್ದೆ ನಾನು ನಿಮಗೆ.
ಹ್ಞೂ ಹ್ಞೂ
ರಾಜೇಂದ್ರ ಸಿಂಗ್ ಬಾಬು ಅವರ ಫ್ಯಾಮಿಲಿ ಎಲ್ಲರೂ ಪ್ರತಿಯೊಬ್ಬರು ಚಿತ್ರರಂಗಕ್ಕೆ ತುಂಬ ಒಂದು ಹತ್ತಿರವಾದರು ಅಂತ ಹೇಗೆ ಡಾಕ್ಟ್ರೆ ಒಂಚೂರು ಹೇಳಿ ತಿಳಿಸ್ಕೊಡಿ.
ಶಂಕರ್ ಸಿಂಗ್ ಮೈಸೂರಿನಲ್ಲಿ ಈ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬೇಸ್ ಹಾಕಿದವರು, ಅದರ ಅಡಿಗಲ್ಲು ಹಾಕಿದವರು ಅವರಲ್ಲೇ ಅವರೊಬ್ಬರು ಶಂಕರ್ ಸಿಂಗ್.
ಶಂಕರ್ ಸಿಂಗ್
ಅವರ ಅವ್ರ ತಂದೆ ನಿರ್ಮಾಪಕರು ಅವರು, ಇವರ ತಂದೆ ರಾಜಸಿಂಗ್ ಬಾಬು ಅವರ ತಂದೆ.
ನಿರ್ಮಾಪಕರ ಡಾಕ್ಟ್ರೆ? ನಿರ್ಮಾಪಕ
ಆಮೇಲೆ ಈಗ ಇವರು ಪ್ರತಿಮಾ ಸಿಂಗ್, ಪ್ರತಿಮಾ ಸಿಂಗ್ ನಾಯ ನಾಯಕಿ ನಟಿಯಾಗಿ ಮಾಡಿ ಪೋಷಕ ನಟಿಯಾಗಿ ಮಾಡಿದವರು. ಇತ್ತೀಚೆ ತೀರ ಇತ್ತೀಚೆಗೆ ಅವರು ಒಂದು ಯಾವುದೋ ಒಂದು ಸಿನಿಮಾದಲ್ಲಿ ಸೀರಿಯಲ್ನಲ್ಲಿ ಮಾಡಿದ್ದಾರೆ, ಮಾಡಿದ್ದರು ಅವರು. ಆಮೇಲೆ ಹಾಂ ಹೌದೌದು ಪ್ರತಿಮಾ ಸಿಂಗ್.
ಅವ್ರ ತಾಯಿ ರಾಜೇಂದ್ರ ಸಿಂಗ್ ಬಾಬು ಅವ್ರ ತಾಯಿಯವರು ಪ್ರತಿಮಾ ಸಿಂಗ್ ಅನ್ನೋರು. ಓಕೆ,
ಆಮೇಲೆ ವಿಜಯಲಕ್ಷ್ಮಿ ಸಿಂಗ್, ಜೈ ಜಗದೀಶ್ ಸೇರಿಕೊಡ್ತಾರೆ, ಯಾಕಂದರೆ ಅಳಿಯ ಭಾವ.
ಹೌದು ಹೌದು.
ಇನ್ನೂ ಒಂದಷ್ಟು ಜನ ಅಲ್ಲಿ ಮಕ್ಕಳು ಮಗ ಮಕ್ಕಳು ಇದು ಮಾಡ್ತಾರೆ ಅವರು.
ಈಗ ಅವ್ರ ಮಕ್ಕಳು ಕೂಡ ಇಂಡಸ್ಟ್ರಿ ಜೊತೆಗಿದ್ದಾರೆ. ಆದಿತ್ಯ ಆದಿತ್ಯ
ಆದಿತ್ಯ ಆದಿತ್ಯ ಆತ ಅದ್ಭುತವಾದ ಆದಿತ್ಯ.
ಹೌದು
ನಾನು ಹೇಳ್ತಾ ಇರೋದು ಪದೇ ಪದೇ, ಯೋಗ ಯೋಗ್ಯತೆ ಇಲ್ಲದಿದ್ದರೆ ಒಂದು ಕಡೆ ಮುದುಡು ಬಿಡ್ತಾರೆ. ಒಂದರಲ್ಲಿ ಎದ್ಬಿಡ್ತಪ್ಪ ಯಾವುದು ಸೋಮ ಸಿನಿಮಾದಲ್ಲಿ ಅವರು ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾನೆ.
ಹೌದು, ಡೆಡ್ಲಿ ಸೋಮ ಮಾಡಿದ್ರು. ಆಮೇಲೆ ಅರಸು ಸಿನಿಮಾದಲ್ಲಿ ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ರು. ನಾವೇ ಮಾತಾಡಿದ್ವಲ್ಲ ಸರ್, ದರ್ಶನ್ ಅವ್ರ ಜೊತೆ ಇವರು ಬರ್ತಾರೆ, ಸ್ನೇಹನ ಪ್ರೀತಿನ ಮಾಡಿದ್ರು ದರ್ಶನ್ ಅವ್ರ ಜೊತೆ.
ಹೌದು, ಎಸ್ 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 ಹೌದು, ಮಾಡಿದರು, ಜೊತೆ ಮಾಡಿದರು,
ಆದ್ರೆ ಯಾಕೋ ಸುಮಾರು ಸಿನಿಮಾಗಳು ಅವ್ರ ಕೈ ಹಿಡಿಲಿಲ್ಲ.
ಹಿಡೀಲಿಲ್ಲ ಅದು ಹಾಗೆ. ಸೊ ಈ ಬಾಬು ಈಗ ಹೊರಟಿರೋದು ದರ್ಶನ್ ಸಿನಿಮಾ ಮಾಡ್ಕೊಳ್ಳಿಕ್ಕೆ. ಬಿ ಎಲ್ ವೇಣುವರ ಕಾದಂಬರಿ ಆಧಾರಿತ ಒಂದು ಸಿನಿಮಾ. ಅಲ್ಲಿ ಅದಕ್ಕೆ ಕಾಲು ಎಳೆಯವರು, ಕೈ ಎಳೆಯವರು ಎಲ್ಲ ತುಂಬ ಜನ ಇದ್ದಾರೆ. ಸಾಕ್ಷಾತ್ ಬಿ ಎಲ್ ವೇಣುವರೇ ಕೊಟ್ಟಾಗ ದೊಡ್ಡ ಡೈರೆಕ್ಟ್ರು ನನ್ನ ಕಾದಂಬರಿ ಸಾರ್ಥಕ ಆಯಿತು ಅಂತೇಳಿ ಯೋಚನೆ ಮಾಡಿರೋರು. ದರ್ಶನ್ ಕರ್ಕೊಂಡು ಹೋಗಿದ್ದಾರೆ ರಾಜಸ್ಥಾನಕ್ಕೆ. ಅಲ್ಲೂ ಹೋಗಿ ಕೆಲವು ಪೋರ್ಷನ್ ಶೂಟ್ ಮಾಡಿದ್ದಾರೆ, ಕೇರಳದಲ್ಲಿ ಹೋಗಿ ಶೂಟ್ ಮಾಡಿದ್ದಾರೆ.
ಓ,
ಎಲ್ಲ ಎಲ್ಲಿದೆ ಏನು ಅಂತ ಗೊತ್ತಿಲ್ಲ, ಖುದ್ದು ರಾಜೇಶ್ ಬಾಬುವೇ ಹೇಳಬೇಕು ಅದು.
ಅಂದ್ರೆ ಆ ಪ್ರಾಜೆಕ್ಟ್ ಇಲ್ಲಿ ತನಕ ಬಂತು ಅಂತ ಇನ್ನೇನು ಐಡಿಯಾ ಇಲ್ಲ.
ಇಲ್ಲ ಇಲ್ಲ ಹೇಳಿಲ್ಲ ಹೇಳಿಲ್ಲ. ಇನ್ನು ಮುತ್ತಿನ ಹಾರ ಅದು ಎಲ್ಲಿಗೆ ಹೋಗಿದ್ದಾರೆ?
ಹೌದು ಡಾಕ್ಟರ್.
ಶಿಮ್ಲಕ್ಕೆ ಹೋಗಿದ್ದಾರೆ, ಕಾಶ್ಮೀರಕ್ಕೆ ಹೋಗಿದ್ದಾರೆ.
ಹ್ಮ್,
ಆ ಆ ಟೈಮಲ್ಲಿ ಈಗ ಮತ್ತು ಯೋಚನೆ ಮಾಡಿದಾಗ ಎದ್ದು ಹೊರಟು ಬಿಡ್ಬೋದು.
ನಿಜ.
ಆ ಟೈಮಲ್ಲಿ ಅಲ್ಲಿಗೆ ಅಲ್ಲಿಗೆ ಹೋಗಿ ಆ ಐಸ್ ಬೀಳೋ ಟ ಇದರಲ್ಲಿ ಒದ್ದಾಡಿಕೊಂಡು ತುಂಬ ತುಂಬ ಕಷ್ಟದ ಕೆಲಸದಲ್ಲೂ ಕೂಡ ಅವರು ತುಂಬ ಸುಲಭವಾಗಿ ಅದನ್ನು ರೀಚ್ ಮಾಡಿದ್ದಾರೆ ಪ್ರೇಕ್ಷಕರಿಗೆ. ಅಲ್ಲಿ
ಅಂದರೆ ಡಾಕ್ಟ್ರೆ, ನನಗೆ ತುಂಬ ಒಂದು ಇಂಟ್ರೆಸ್ಟಿಂಗ್ ಅನ್ಸೋದು ಅಂದರೆ, ಅಲ್ಲಿ ತನಕ ಯಾವುದೇ ಸಿನಿಮಾಗಳು ಈ ಆರ್ಮಿ ಅಂತ ಏನು ಬರುತ್ತೆ, ಅಥವಾ ನಮ್ಮ ಸೈನಿಕರು ಅಂತ ಏನು ಬರುತ್ತೆ, ಭಾರತೀಯ ಸೈನ್ಯ ಅಂತ ಏನು ಬರುತ್ತೆ, ಇಂಥ ವಿಷಯಕ್ಕೆ ಬಂದಾಗ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಬೇಕಾಗತ್ತೆ.
ಹ್ಞೂ ಹ್ಞೂ ಹೌದು
ಅದರಲ್ಲೂ ಆ ಮಿನಿಸ್ಟ್ರಿ, ಡಿಫೆನ್ಸ್ ಮಿನಿಸ್ಟ್ರಿ ಏನಿದೆ ಆ ಮಿನಿಸ್ಟ್ರಿಯ ಪರ್ಮಿಷನ್ ಬೇಕಾಗತ್ತಲ್ವಾ? ಆ ಟ್ಯಾಂಕ್ ಬಳಸ್ಕೊಳ್ಳೋದಾಗಿರ್ಬೋದು ಆರ್ಮಿದು, ಅದೆಲ್ಲ ಅಷ್ಟು ಈಸಿಯಾಗಿ ಸಿಗಲ್ಲಲ್ವಾ ಡಾಕ್ಟ್ರೆ?
ಹೌದು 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 ಸಿಗಲ್ಲ, ಬಾಬುಗೆ ಸಿಗುತ್ತೆ. ಬ ಅಂತ ಹೆಸರದು.
ಹೆಂಗೆ ಇಷ್ಟು?
ಸಾಧಾರಣ ಆಸಾಮಿ ಅಲ್ಲದು. ಅದಕ್ಕೆ ಹೇಳಿದ್ದು ನಾವು ಹೆಮ್ಮೆ ಪಡುವಂಥ ಒಬ್ಬ ಶಕ್ತಿ, ಬರೀ ವ್ಯಕ್ತಿ ಅಲ್ಲ, ಅದು ಶಕ್ತಿ. ಇಲ್ಲಾಂದರೆ ಆ ಹಿಂದಿ ತಾರೆಯರನ್ನೆಲ್ಲ ಕರ್ಕೊಂಡು ಬಂದು ಆ್ಯಕ್ಟ್ ಮಾಡಿಸೋಕ್ಕೆ ಯಾರಾದರೂ ಕನ್ ಕನಸನ್ನು ಸಾಧ್ಯ ಇಲ್ಲ. ಮಾಡಿಸ್ಯಾರ ಅವರು ಬಾಬು. ಮಾತಾಡ್ತಿದ್ರೆ ದಿಲೀಪ್ ಕುಮಾರ್ ಅಂತ ಹೇಳಿದಾರೆ ಅವರು.
ಓ
ನಾನು ಫೋನ್ ಮಾಡಿದ್ದೆ, ಅವ್ರು ಬಂದಾಗ ಎಲ್ಲಿ ಕಾಂಟ್ಯಾಕ್ಟ್ ಮಾಡಿದರು, ನಾವು ಜೊತೆಯಲ್ಲೇ ಮಾತಾಡ್ತಿದ್ವಿ, ಯಾವುದು ಹೋಟೆಲಲ್ಲಿ ಕೂತ್ಕೊಂಡು ಹಿಂಗೆಲ್ಲ ಮಾತಾಡ್ತಾರೆ. ಅಂಥ ವ್ಯಕ್ತಿ ಅದು ಮುತ್ತಿನ ಹಾರ. ಅದು ಒರಿಜಿನಲ್ ಕಥೆಯ ಇದು ಟೈಟಲ್ ಅಲ್ಲ, ಇವರು ಇಟ್ಟಿರೋದು. ಒಂದು ಅಂದರೆ ಈ ಸೈನ್ಯಕ್ಕೆ ಸಂಬಂಧಪಟ್ಟು ಮುತ್ತಿನ ಹಾರ ಅಂತೇಳಿ, ಸೈನ್ಯ ಅದೇ ಮುತ್ತು, ನಮಗೆ ಬೇರೆ ಯಾವುದಲ್ಲ, ಅದು ಮುತ್ತು ರತ್ನ ಅಂತೇಳಿ ಆ ಅರ್ಥದಲ್ಲಿ.
ಹೌದು ಹೌದು
ಅದು ಭಾರತಕ್ಕೆ ಒಂದು ಹಾರ ಹಾಕಿರೋದು ಅಂತ, ಭಾರತಕ್ಕೆ ಹಾಕಿರುವಂಥ ಒಂದು ಹಾರ ಮುತ್ತಿನ ಹಾರ ಅಂತೇಳಿ ಆ ಅರ್ಥದಲ್ಲಿ ಒಂದು ಒಂದು ಅರ್ಥದಲ್ಲಿ ಅದು ಅದನ್ನು ಟೈಟ್ಲ್ ಇಟ್ಟಿರೋದು ಹಾಗೆ. ಅದು ಅದರಲ್ಲಿ ಇನ್ನೊಂದು ಏನಂದರೆ ತುಂಬ ಸರಳವಾಗಿ ಓದಲಿಕ್ಕಾಗುತ್ತೆ. ಈಗ ಈಗಿನ ಟೈಟ್ಲ್ನಾಗೆ ತುಂಬ ಕಷ್ಟ ಕಷ್ಟ ಬಿದ್ದು ಟೈಟ್ಲೇ ನೆನಪಿರಲ್ಲ
ಹೌದು
ಅದು. ಆಮೇಲೆ ವಿಷ್ಣುವರ್ಧನ್ ಅವರು ವಿಷ್ಣುವರ್ಧನ್ ಒಪ್ಪಿಸ್ಬೇಕಿದ್ರೆ ಅವರಿಗೆ ಕನ್ವಿನ್ಸ್ ಆಗಿರಬೇಕು ಕತೆ ಹೇಗೆ ಅಂತೇಳಿ. ಅದು ದೋಸ್ತು, ದೊಡ್ಡ ದೋಸ್ತು ಯಾರು ವಿಷ್ಣುವರ್ಧನ್ ಮತ್ತು ಬಾಬು ಅವರು. ಇವರು ಬಾಬು ಮಾಡಿ ಸಿನಿಮಾ ಮಾಡ್ತೇನೆ ಅಂತ ಹೇಳಿದರೆ ಬಂಧನದಲ್ಲೇ ಸೂಪರ್ ಹಿಟ್ ಆದವರು.
ಹೌದು ಖಂಡಿತ.
ವಿಷ್ಣು ಇಲ್ಲ ಅಂತಾರ?
ಹೌದು,
ಇಲ್ಲ ಅನ್ನಲ್ಲ, ಒಪ್ಕೊಂಡ್ಬಿಡ್ತಾರೆ. ಅದು ಕೂಡ ಬೇಸ್ ಅಲ್ಲೇ ಇದೆ ಮೈಸೂರು. ಮೈಸೂರಿನಲ್ಲೇ ಎಲ್ಲ ಸ್ನೇಹ. ಅಂಬರೀಷ್ ಆಗಿರಲಿ, ಅಂಬರೀಷಿಗೆ ಪುಟ್ಟಣ್ಣ ಲೈಫ್ ಕೊಟ್ಟಿರ್ಬೋದು, ವಿಷ್ಣುವರ್ಧನ್ಗೆ ಲೈಫ್ ಕೊಟ್ಟಿರ್ಬೋದು. ಎರಡನೇ ಲೈಫ್ ಅಂತ ಒಂದಿದೆಯಲ್ಲ, ಅದು ಕೊಟ್ಟವರು ಬಾಬು. ವಿಷ್ಣುವರ್ಧನ್ಗೆ ಬಂದ ಮೂಲಕ, ಇವರಿಗೆ ನಾಗರಹೊಳೆ ಮೂಲಕ ಅಂಬರೀಷಿಗೆ ಅಂತ ಅಂತಾಗಿರಬೇಕು ಅಂಥದ್ದು ಮೂಲಕ.
ಅಂಬರೀಷ್ ಅವ್ರಿಗೆ. ಹೌದು.
ಸೊ ತಾರೆಯರ ತಾರೆ ಆತ ರಾಜೇಂದ್ರ ಸಿಂಗ್ ಬಾಬು.
ಹ್ಮ್. ಈ ಕಿಂಗ್ ಅಂತ ಹೇಳಕ್ಕಿಂತ ಕಿಂಗ್ ಮೇಕರ್ ಅಂತಾರಲ್ವ
ಹೌದೌದು, ಕಿಂಗ್ ಮೇಕರೇ, ಖಂಡಿತ ಕಿಂಗ್ ಮೇಕರೇ. ಅದೇ ಮುತ್ತಿನಹಾರ ಆ ಸಿನಿಮಾ ಜನ ತುಂಬ ಕಷ್ಟ ಬಿದ್ದಿದ್ದಾರೆ ಸಿನಿಮಾಕ್ಕಾಗಿ. ಆ ಸಿಮ್ಲಾ ಕಾಶ್ಮೀರೆಲ್ಲ ಹೋಗಿ ಶೂಟ್ ಮಾಡೋದಂದರೆ ಹುಡುಗಾಟ ಅಲ್ಲ. ಬಟ್ ಅಷ್ಟು ಕಷ್ಟ ಬಿದ್ದಿದ್ದಕ್ಕೆ ತಕ್ಕ ಫಲ ಸಿಕ್ಕಿದ ಇಲ್ವ ಅಂತ ಗೊತ್ತಿಲ್ಲ. ಏ ಚೆನ್ನಾಗಿ ಹೋಯ್ತು ರೀ, ಪರವಾಗಿಲ್ಲ ಅಂತ ಬಾಬು ಹೇಳ್ತಾರೆ ಅದನ್ನು.
ಸರ್. ನನಗೆ ಅದೊಂದು ಪ್ರಶ್ನೆ ಇದೆ, ಏನಪ್ಪ ಅಂದರೆ ಇಡೀ ಸಿನಿಮಾ ನಮಗೆ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಈ ರಾಜಸ್ಥಾನಲ್ಲಿ ಶೂಟ್ ಆಗಿದೆ, ಆಮೇಲೆ ಕಾಶ್ಮೀರದಲ್ಲಿ ಶೂಟ್ ಆಗಿದೆ, ನಮ್ಮ ಕೊಡಗುನಲ್ಲೂ ಕೂಡ ಶೂಟ್ ಆಗಿದೆ ಅಂತ ಕೇಳ್ಪಟ್ಟೆ.
ಹ್ಞೂ
ಸೊ ಈ ಬಜೆಟ್ ಅನ್ನೋದು ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಲ್ವಾ ಸರ್?
ಹೌದೌದು,
ಆಗಿನ ಕಾಲದಲ್ಲಿ ನಾವೆಲ್ಲ ಪ್ರತಿಯೊಂದು ಸಿನಿಮಾ ಲಾಜಿಸ್ಟಿಕ್ಸ್ ಎಲ್ಲ ಏನಿದೆ ಅದೆಲ್ಲ ಮೂವ್ ಮಾಡಬೇಕು ಅಂತಂದರೆ ಸುಲಭದಂತೂ ಮಾತಲ್ಲ. ಸೊ ಬಜೆಟ್ ಎಷ್ಟಿರ್ಬೋದು ಸರ್ ಅಂದಾಜು?
ನನಗೆ ಸಬ್ಜೆಕ್ಟ್ ಓಡ್ತಾ ಇದ್ದೆ.
ಸಬ್ಜೆಕ್ಟ್
ಅದು ಬಜೆಟ್ ವಿಷಯ ಬಂತು.
ಹಾಂ,
ವಿಷ್ಣುವರ್ಧನ್ ಹೇಳಿದರು, ಯಾವ ಕಾರಣಕ್ಕೂ ಈ ಪ್ರಾಜೆಕ್ಟ್ ತಗೋಬೇಡ, ಇದು ನೀನು ಹೌದು ಹೌದು ಪೂರ್ತಿ ಮುಗಿಸ್ಬಿಡ್ತಿದ್ದೀನಿ ನಾನು, ನಿನ್ನ ಮುಗಿಸ್ಬಿಡ್ತದೆ ಇದು.
ರಾಜೇಂದ್ರ ಸಿಂಗ್ ಬಾಬು ಅವ್ರಿಗೆ. ಓ
ಆಗ ಬಾಬು ಹೇಳಿದ್ದೇನು ಗೊತ್ತಾ, ನಾನು ಇಲ್ಲಿ ಅಕಸ್ಮಾತ್ ಮುಗಿದ್ರೂ ಕೂಡ ಹಿಂದಿಯಲ್ಲಿ ಹೋಗಿ ಸಂಪಾದನೆ ಮಾಡ್ತೇನೆ. ಎಂಥ ಕಾನ್ಫಿಡೆನ್ಸ್.
ಅಲ್ಲಿಂದ ತೊಗೊಂಡು ಬಂದು ಇಲ್ಲಿ ಹಾಕ್ತೀನಿ ಅಂತ ಬಾಬು ಹೇಳಿರೋದು ಇದು. ಅಷ್ಟು ಬಜೆಟ್ ಏರ್ತು. ನಿರ್ಮಾಪಕರು ಅವರಾಗಿರೋದ್ರಿಂದ ಅಲ್ಲಿಂದ ಸಾಲ, ಇಲ್ಲಿಂದ ಸಾಲ, ಇಲ್ಲಿ ಬ್ಯಾಂಕ್, ಅದು ಇದು, ಬ್ಯಾಂಕಿಂದ ಸಮಸ್ಯೆ ಆಗುವುದು ಅವರಿಗೆ ಬ್ಯಾಂಕ್ ಲೋನು. ಸೊ ಹಾಗೆ ತಂದು ಹಾಕಿದ ಸಿನಿಮಾ ಇದು.
ಸರ್, ಅಂದರೆ ನೀವು ಹೇಳ್ತಿದ್ರಿ ರಾಜೇಂದ್ರ ಸಿಂಗ್ ಬಾಬು ಅವರು ಎಷ್ಟು ಹೈಪ್ ಕೊಡ್ತಾರೋ ಸಿನಿಮಾಗೆ, ಪ್ರಚಾರದ ಬಗ್ಗೆ ಎಷ್ಟು ಕಾನ್ಸಂಟ್ರೇಟ್ ಮಾಡ್ತಾರೆ ಅಂತ. ಈ ಸಮಯದಲ್ಲಿ ಇಷ್ಟೊಂದೆಲ್ಲ ತಾನೇ ದುಡ್ಡು ಹಾಕಿ ತಾನೇ ಸಿನಿಮಾ ಮಾಡಿ ನಿರ್ದೇಶನ ಮಾಡಿ ಕೊನೆಗೆ ಜನರಿಂದ ಸಿಕ್ಕಂಥ ರೆಸ್ಪಾನ್ಸ್ ಯಾವ ರೀತಿ ಇತ್ತು? ನನಗೆ ಅದನ್ನು ತಿಳ್ಕೊಳ್ಳೋಂಥ ಕುತೂಹಲ ಡಾಕ್ಟ್ರೆ. ತುಂಬ ಜನರಿಗೆ ಅದೊಂದು ಕನ್ಫ್ಯೂಷನ್ ಇದೆ, ಏ ಮುತ್ತಿನ ಹಾರ ಅಂದಕ್ಷಣ ಸೂಪರ್ ಹಿಟ್ ಸೂಪರ್ ಹಿಟ್ ಅಂತ.
ಎಸ್,
ಆದರೆ ಒರಿಜಿನಲಿ ನಿಜವಾಗ್ಲೂ ಆ ಸಿನಿಮಾ ಸೂಪರ್ ಹಿಟ್. ಹೇಗೆ ಓಡ್ತು ಸಿನಿಮಾ? ವಿಷ್ಣುವರ್ಧನ್ ಅವರಿಗೆ ಎಷ್ಟು ಹೆಸರು ತಂದುಕೊಟ್ರು ಡಾಕ್ಟ್ರೆ? ಮುತ್ತಿನ ಹಾರ ಹೇಗೆ ಓಡ್ತು ಸಿನಿಮಾ, ಕಲೆಕ್ಷನ್ ಹೇಗಿತ್ತು?
ಹೈಪ್ ಕ್ರಿಯೇಟ್ ಆಗಿತ್ತು ಸಿನಿಮಾ. ಅಂದರೆ ಭಯಂಕರ ಫೈಟ್ ಇರಬೇಕು ಅಂತ ತಿಳ್ಕೊಂಡಿದ್ದಾರೆ ಯಾರು ಅಭಿಮಾನಿಗಳು, ವಿಷ್ಣುವರ್ಧನ್ ಅಭಿಮಾನಿಗಳು, ಪ್ರೇಕ್ಷಕರು. ಅದು ಸಮಸ್ಯೆ ಆಗಿರೋದಲ್ಲಿ.
ಅಂದರೆ ಫೈಟ್ ಇರಲೇಬೇಕು.
ಫೈ ಅಲ್ಲ, ಯುದ್ಧದ ದೃಶ್ಯ ಅಲ್ವಾ, ಫೈಟ್ ಫೈಟ್ ಇದ್ದೇ ಇರ್ತದೆ ಅಂತ,
ಹೌದು, ಅಂದರೆ full action pack ಇರುತ್ತೆ.
action packed cinema ಅಂತ ತಿಳ್ಕೊಂಡಿದ್ದರು.
ಹಾಂ,
ಬಟ್ ಈ ಈ ಅತಿಯಾದ ಇಮೋಷನ್ಸ್ ಇದೆಯಲ್ಲ, ಅಲ್ಲಿ ವರ್ಕೌಟ್ ಆಗಿರೋದು ಆ್ಯಕ್ಚುಲಿ ಇಮೋಷನ್ಸೇ.
ಹೌದು, ನಿಜ, ಹೌದು
ಅದು ಪ್ರೇಕ್ಷಕರ ದೃಷ್ಟಿಯಲ್ಲಿ, ಅಭಿಮಾನಿಗಳ ದೃಷ್ಟಿಯಲ್ಲಿ ವರ್ಕೌಟ್ ಆಗಿಲ್ಲ. ಯುದ್ಧ ಅಂತ ಹೇಳುವಾಗ ಬರೀ ಯುದ್ಧ, ಆ ಯುದ್ಧದ ಮೂಲಕ ಇವರು ಈ ಮುತ್ತಿನ ಹಾರ ಪೋಣಿಸೋದಿದೆಯಲ್ಲ, ಮತ್ತು ಅದು ಚದುರು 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 ಹೋಗೋದು, ಅದೆಲ್ಲ ಸೆಂಟಿಮೆಂಟ್, ಇಮೋಷನ್ಸ್.
ಹೌದು.
ಅದು ಪ್ರೇಕ್ಷಕರಿಗೆ ಇಷ್ಟ ಆಗಿಲ್ಲ. ಛೇ, ನಾವು ಏನೋ ಯೋಚನೆ ಮಾಡಿದ್ವಿ, ಇದೇನೋ ಆಗಿದೆ ಸಿನಿಮಾ ಅಂತೇಳಿ.
ಅಂದರೆ ಅಭಿಮಾನಿಗಳು ಅನ್ಕೊಂಡಿದ್ದೇ ಬೇರೆ, ಸಿನಿಮಾದಲ್ಲಿ ಕೊಟ್ಟಿದ್ದೇ ಬೇರೆ
ಬೇರೆ ಸಿನಿಮಾ ಆಗಿದ್ದೇ ಬೇರೆ. ಇಲ್ಲ, ಅದು ಬಾಬು ಅವರು ಏನು ಯೋಚನೆ ಮಾಡಿದರು, ಏನು ಥಿಂಕ್ ಮಾಡಿದರು, ಅದು ಇದೆ ಫ್ರೇಮಲ್ಲಿ. ಅದು ಪ್ರೇಕ್ಷಕನಿಗೆ ಇಷ್ಟ ಆಗಿಲ್ಲ.
ಸರ್. ಅಂದರೆ ಈಗ ನಾವು ಸುಮಾರು ಸಿನಿಮಾಗಳು ನಾವು ವಿಷ್ಣುವರ್ಧನ್ ಅವ್ರದ್ದು ನೋಡಿದಾಗ ಒಂಥರ ಮಾಸ್ ಆಗಿರುತ್ತೆ, ಅವ್ರ ಫಿಲಮಲ್ಲಿ ಆ್ಯಕ್ಷನ್ನು ಅದೇ ರೀತಿ ಇರುತ್ತೆ.
ಹೌದು, ಎಸ್, ಡೈಲಾಗು ಡೈಲಾಗ್ ಮಾಡ್ತಾರೆ ಮಾಡ್ತಾರೆ ಹೌದು ಹೌದು.
ಸೊ ಅದು ಜನ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿದ್ರು, ಆ ಪಂಚ್ ಲೈನ್ಸು.
ಏನಾದರೂ ಒಂಚೂರು ಅಟ್ರಾಕ್ಷನ್ ಮಾಡೋಣ ಅಂತ ಹೇಳಿದ್ದು ಅದು ತಲೆ ಬೋಳಿಸುವಂಥ.
ಸರ್, ಅದಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಅದಕ್ಕೆ ಮುಂಚೆ ನನಗೆ ಒಂದು ಕುತೂಹಲ ಅಂದರೆ, ಈ ಮುತ್ತಿನ ಹಾರ ಅಂತ ಟೈಟಲ್ ಏನಕ್ಕೆ ಬಂತು ಸರ್ ಎಸ್ಪೆಷಲಿ?
ಫಸ್ಟು ಒಂದು ಇದು ನಾನು ಹೇಳಿದ್ದು ವ್ಯಾಪಕವಾಗಿ ಮುತ್ತಿನ ಹಾರ ಅಂತೇಳಿ.
ಹೌದು.
ಇಲ್ಲಿ ಇಲ್ಲಿ ಮುತ್ತಿನ ಹಾರ ಹಾಕೋದು ಈತನ ಇದಕ್ಕಾಗಿ, ಯಾವುದು ನಾಯಕನ ಸಮಸ್ಯೆಗಾಗಿ ಹಾಕಿದ್ದಿರಲಿ, ಅದು ಒಡೆದು ಕೆಳಗೆ ಬೀಳುತ್ತಲ್ಲ, ಚೆದರೋಗೋದು, ಅದು ಇಡೀ ಸಿನಿಮಾದ ಒಟ್ಟು ಇದನ್ನು ಏನು ಗ್ರಿಪ್ಪನ್ನು ಹೇಳಿಬಿಡ್ತದೆ, ಅದು. ಅದೇನು ಮಾಡಿದ್ರು ಅಂತೇಳಿ.
ಹ್ಮ್
ಅದು ಚ ಚದುರೋಯ್ತು ಅಂತ.
ಸರ್, ಅಂದರೆ ಈಗ ಫಸ್ಟ್ ಸೀನಲ್ಲೇ ನಾವು ನೋಡ್ಬೋದು, ವಿಷ್ಣುವರ್ಧನ್ ಅವರು ಯುದ್ಧದಲ್ಲಿ ಗಾಯಗೊಂಡು ಹಾಸ್ಪಿಟ್ಲಿಗೆ ಬರ್ತಾರೆ.
ಹ್ಞೂ ಹೌದೌದು.
ನನಗೆ ಆ ತೋರಿಸಿರೋ ದೃಶ್ಯಗಳು ನಿಜವಾಗ್ಲೂ ಈಗಲೂ ಕಣ್ಣು ಕಡ್ದಂಗಿದೆ. ಬೆಂಗಳೂರು ಪ್ಯಾಲೇಸು, ಬೆಂಗಳೂರು ಪ್ಯಾಲೇಸ್ನೇ ಒಳ್ಳೆ ಬ್ರಿಟಿಷ್ ಅವ್ರದ ಪ್ಯಾಲೇಸ್ ಥರ ತೋರಿಸಿರ್ತಾರೆ.
ಹ್ಞೂ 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 ಹೌದೌದು ಹೌದು ಹೌದು.
ಅಲ್ಲಿ ಸುಹಾಸಿನಿ ಅವರು ನರ್ಸಾಗಿ ಕೆಲಸ ಮಾಡ್ತಿರ್ತಾರೆ.
ಹ್ಞೂ
ಸೊ ಅಲ್ಲಿ ತೊಗೊಂಬಂದಾಗ ವಿಷ್ಣುವರ್ಧನ್ ಅವ್ರನ್ನ ಕರ್ಕೊಂಬಂದಾಗ ಅಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋಕೆ ಶುರು ಮಾಡ್ತಾರೆ. ಅಲ್ಲಿ ಮತ್ತೆ ಲವ್ ಅಟ್ ಫಸ್ಟ್ ಸೈಟ್ ಇಬ್ರಿಗೂ.
ಹ್ಞೂ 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 ಹೌದು.
ಸೊ ಆಮೇಲಿಂದ ಒಂದು ನಿಮ್ಗೆ ಏನು ಇಷ್ಟ, ಒಂದು ಮುತ್ತಿನ ಹಾರ ಹಾಕೋಬೇಕು, ನನಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದು ಇವರೇ ಐಡಿಯಾ ಕೊಡ್ತಾರೆ ವಿಷ್ಣುವರ್ಧನ್ ಅವರು, ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ ನಿಮಗೆ ಮುತ್ತಿನ ಹಾರ ಅಂತ.
ಹ್ಞೂ ಹ್ಞೂ
ಒಂದು ಮುತ್ತು ಕೂಡ ಅದು ಕೊಡ್ತಾರೆ, ಪರ್ಲ್ ಅವ್ರಿಗೆ ಗಿಫ್ಟಾಗಿ ಕೊಡ್ತಾರೆ.
ಹ್ಞೂ
ಸೊ ಅದು ಇಡೀ ಬೇಸು ಒಂದು ಮುತ್ತು ಆ ಒಂದು ಹಾರದ ಮೇಲೆ ನಿಂತಿದೆ ಅಲ್ವ.
ಮುತ್ತು ಹಾರದ ಮೇಲೆ. ಹೌದೌದು.
ಸೊ ಇನ್ನು ಇನ್ನು ಅದೇ ಸೆನ್ಸ್ ನೀವು ಹೇಳ್ದಂಗೆ ಇಡೀ ಸಿನಿಮಾಗೆ ಮುತ್ತಿನ ಹಾರ ಅಂದರೆ ಭಾರತದ ಸೈನಿಕರು, ನಮ್ಮ ಭಾರತೀಯ ಸೈನ್ಯ ಅಂತ.
ಸೈನಿಕರು ಸೈನಿಕರು ಹೌದು, ಭಾರತೀಯ ಸೈನ್ಯ. ಬಹುಶಃ ಇದು ಈ ಯೋಚನೆ ಇದೆಯಲ್ಲ, ಅದು ಬಾಬು ಅವರಿಗೆ ಬಂದಿತ್ತೋ ಏನೋ ಗೊತ್ತಿಲ್ಲ. ಟೋಟಲ್ ಸಿನಿಮಾ ನೋಡಿದಾಗ ಅನಿಸಿದ್ದು ನನಗೆ ವೈಯಕ್ತಿಕವಾಗಿ ಅದೇ ಅದೇ ಅದರ ಟೈಟಲ್ನ ಸಾರ್ಥಕತೆ ಅಂತ.
ಸರ್, ಈಗ ವಿಷ್ಣುವರ್ಧನ್ ಅವರು ನಾವು ಸುಮಾರು ಜನ ಕೇಳಿದ್ವಿ ಮಾತಾಡೋದನ್ನು, ರಾಜೇಂದ್ರ ಸಿಂಗ್ ಬಾಬು ಅವರು ವಿಷ್ಣುವರ್ಧನ್ ಅವರು ತುಂಬ ಕ್ಲೋಸು, ಅವ್ರಿಗೂ ಹೆಂಗೆ ಸಿನಿಮಾ ಅವ್ರು ಬರೀ ಇವ್ರಿಗೆ ಡೇಟ್ಸ್ ಕೊಡೋರು ಆ ಥರ ಕೇಳ್ಪಟ್ಟಿದ್ದೆ ನಾನು. ಸೊ ಅದು ನಿಜಾನ?
ಇಲ್ಲ ಕೊಡ್ತ ಅಂದರೆ ಒಂದು ಒಬ್ಬ ನಾಯಕ ನಟನಿಗೆ ಒಂದು ಒಳ್ಳೆ ಸಬ್ಜೆಕ್ಟ್, ಒಬ್ಬ ಒಳ್ಳೆ ನಿರ್ದೇಶಕ ಇದ್ದರೆ ಸಾಕು ಅವರಿಗೆ, ಬೇರೆ ಯಾವುದ್ರ ಬಗ್ಗೆಯೂ ಯೋಚನೆ ಮಾಡಲ್ಲ. ತಮ್ಮ ಕ್ಯಾರೆಕ್ಟ್ರ್ ಅಂಥ ಯಶಸ್ವಿ ನಿರ್ ನಿರ್ದೇಶಕ ತಮ್ಮ ಕ್ಯಾರೆಕ್ಟ್ರಿಗೆ ಏನೂ ಮೋಸ ಮಾಡಲ್ಲ, ತಮ್ಮ ಕ್ಯಾರೆಕ್ಟ್ರಿಗೆ ಏನೂ ಡಿಸ್ಟರ್ಬ್ ಆಗುವಂತೆ ನೋಡ್ಕೊಳ್ಳಲ್ಲ ಅಂತ ಒಂದು ಕಾನ್ಫಿಡೆನ್ಸ್ ಬಂದಾಗ ಅದು ಬಂಧನ ಆಗುತ್ತೆ, ಮುತ್ತಿನ ಹಾರನೂ ಆಗುತ್ತೆ. ಜನ ನೋಡೋದು ಅದು ಆಮೇಲಿನ ಪ್ರಶ್ನೆ. ಪ್ರಾಮಾಣಿಕವಾಗಿ ಮಾಡಿದ ಕೆಲಸ ಇದೆಯಲ್ಲ, ಅದು ನಮ್ಮ ಎದುರು ಕಾಣುತ್ತೆ ಸ್ಕ್ರೀನಲ್ಲಿ. ಅದೇನು ಸಣ್ಣ ಟಿ ವಿಯಲ್ಲಿ ನೋಡಿದರೆ ಅದರ ಎಫೆಕ್ಟ್ ಇರಲ್ಲ, ಫುಲ್ ಸ್ಕ್ರೀನಲ್ಲೇ ನೋಡಬೇಕು ಥಿಯೇಟ್ರಲ್ಲಿ, ವಿತ್ ವಿತ್ ಸೌಂಡ್ effect.
ಈ you ಇವ್ರದೆಲ್ಲ ಒಂದು ಗ್ಯಾಂಗ್ ಥರ ಐತಾ ಸರ್, ಒಂದು ಗ್ರೂಪು?
ಹ್ಞೂ ಇದು ಇರಬೇಕಾಗ್ತದೆ. ಅದು ಗುಂಪುಗಾರಿಕೆ ಅಂತ ಅದಕ್ಕೆ ಬ್ರ್ಯಾಂಡ್ ಮಾಡಬಾರ್ದು.
ಹಾಂ,
ಯಾರೇ ಆದರೂ ಅಷ್ಟೇ, ರಾಜ್ಕುಮಾರ್ ತಂಡ ಆದರೂ ಅಷ್ಟೇ, ಅದಕ್ಕೊಂದು ಅವರವರೇ ಇರ್ತಾರೆ. ಹೊನ್ನವಳ್ಳಿ ಕೃಷ್ಣ ಇರ್ತಾರೆ, ವರದಪ್ಪಣ್ಣ ಇರ್ತಾರೆ, ಇದೆ ಈ ಥರ.
ಹೌದು,
ಇಲ್ಲೂ ಅಷ್ಟೇ ಹಾಗೆ, ಅದರಲ್ಲೇನು ತಪ್ಪೇ ಅಂತ ಅನಿಸಲ್ಲ. ಅದು ಅದಕ್ಕೆ ಬ್ರ್ಯಾಂಡ್ ಮಾಡೋದು ಮಾತ್ರ ಅದು ಆಗಬಾರ್ದು, ಗುಂಪುಗಾರಿಕೆ ಅಂತೇಳಿ.
ದ್ವಾರಕೀಶ್ ಅವರು. ಹಾಂ,
ಅದು ಅರ್ಥನೇ ಬೇರೆ ಕೊಟ್ಟು ಬಿಡ್ತದೆ
ಗುಂಪುಗಾರಿಕೆ ಅನ್ನೋಕ್ಕಿಂತ ಅವ್ರದ್ದೊಂದು ಲೈಕ್ ಮೈಂಡೆಡ್ ಪೀಪಲ್, ಒಂದು ಗ್ರೂಪ್, ಗ್ಯಾಂಗ್ ಅನ್ನೋ ಬದಲು ಗ್ರೂಪ್ ಅಂತ ಹೇಳ್ಬೋದು.
ಅಷ್ಟೇ ಅಷ್ಟೇ. ಹೌದು, ಎಲ್ಲರಿಗೂ ಇದೆ, ಯಶುಗೂ ಇದೆ, ದರ್ಶನಿಗಿದೆ, ಗಣೇಶಿಗೂ ಇದೆ, ಎಲ್ಲ ರಮೇಶಿಗಿದೆ, ಎಲ್ರಿಗಿದೆ.
ಹ್ಮ್,
ಅವರವರು ಹತ್ರ ತುಂಬ ಹತ್ತಿರದಲ್ಲಿರೋರ ಬಗ್ಗೆನೇ ಮಾತಾಡ್ತಾರೆ ಅವರು. ಅಂದರೆ ಶೂಟಿಂಗ್ನಲ್ಲಿ ಅಡ್ಜಸ್ಟ್ ಆಗುವಂಥವ್ರು ಯಾರು ಇರ್ತಾರೆ ಅಂತೇಳಿ. ಸುಹಾಸಿನಿ ಬಂದಿರೋದು ಹಾಗೇನೆ.
ನಿಜ.
ಹೇ ಹೇಗಾಯ್ತು ಸರ್ ಅವ್ರ ಸೆಲೆಕ್ಷನ್? ಸುಹಾಸಿನಿ ಅವರೇ ಬೇಕು ಅಂತ?
ಅದು ಇಲ್ಲ, ಆ ಟೈಮಿಗೆ ಸುಹಾಸಿನಿಯವರಿಗೆ ಇಲ್ಲಿ ಬರುವ ಅವಶ್ಯಕತೆ ತುಂಬ ಇದೆ ಅಂತ ಅನಿಸಿಲ್ಲ. ಅಂದರೆ ಒಂದು ತಮಿಳ್ ಫಿಲ್ಮಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದರು ಅವರು ಆಗ, ಆ ಕಾಲದಲ್ಲಿ. ಬ್ಯುಸಿ ಇರುವಾಗ ಇದು ಅದು ಇದನ್ನು ಬಿಡಲಿಕ್ಕೆ ಮನಸ್ಸಿಲ್ಲ ಈ ಅವಕಾಶನ. ಅದು ವಿಷ್ಣುವರ್ಧನ್, ಅದು ಬಾಬು,
ಅದೇ ಸೇಮ್ ಅವ್ರಿಗೆ ಸಕ್ಸಸ್ ತಂದ್ಕೊಟ್ಟಂತ ಬಂಧನ ಟೀಮೇನೆ.
ಅವ್ರು ತಂದು ಕೊಟ್ಟರು, ಅದು ಅದೇ. ಸೊ ಅದಕ್ಕಾಗಿ ಆಮೇಲೆ ಸ್ಕ್ರಿಪ್ಟ್ ಪೂರ್ತಿ ಅವರು ಪೂರ್ತಿ ನೋಡಿರ್ತಾರೆ ಸುಹಾಸಿನಿಯವರು.
ಹೌದು
ಆ ಪರ್ಫೆಕ್ಟ್ ಇದಕ್ಕೆ ಯಾವುದು ಪಾತ್ರಕ್ಕೆ ಇವರು ಪರ್ಫೆಕ್ಟಾಗಿ ಹೊಂದ ಹೊಂದಾಣಿಕೆ ಆಯ್ತಲ್ಲ.
ಸರ್, ನನಗೆ ನೀವು ಹೇಳೋದು ಒಂದು ಮಾತು ನೆನಪಾಗುತ್ತೆ ಸರ್. ಸುಹಾಸಿನಿ ಅವರು ಅವ್ರ ಮಾತು ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಅವರು ಬರೀ ನಟಿ ಅಲ್ಲ, ಕಲಾವಿದೆ ಅಂತ.
ಕಲಾವಿದೆ, ಹೌದು.
ಹೆಂಗೆ ಸರ್ ಇಡೀ ನಿಮಗೆ, ನಾವು ಅಮೃತವರ್ಷಿಣಿ ಬಗ್ಗೆ ಮಾತಾಡ್ತಿದ್ವಿ ಇದಕ್ಕೆ ಮುಂಚೆ ಕಳೆದ ಯಾವುದೋ ಸಂಚಿಕೆಯಲ್ಲಿ, ಅವಾಗಲೂ ಕೂಡ ಇಡೀ ಸಿನಿಮಾ ಅವ್ರ ಮೇಲೆ ನಿಂತಿರುತ್ತೆ ಸಬ್ಜೆಕ್ಟು. ಸೊ ಈ ಮುತ್ತಿನ ಹಾರ ಕೂಡ ಇಡೀ ಸಬ್ಜೆಕ್ಟು ಆ ಒಂದು ಪಾತ್ರದ ಮೇಲೆ ನಿಂತ್ಕೊಳ್ಳುತ್ತಲ್ಲ ಸರ್.
ಹ್ಞೂ
ವಿಶ್ವವರ್ಧನ್ ಅವರು ಮೆಜಾರಿಟಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ, ಬಟ್ ಆದರೂ ಅವ್ರ ತಕ್ಕನಾಗಿ ಅವ್ರ ಆಕ್ಟಿಂಗ್ ತಕ್ಕನಾಗೇ ಇರುತ್ತೆ, ಈಕ್ವಲ್ ಆಗಿರುತ್ತೆ.
ಹಾಂ, ಈಕ್ವಲ್ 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 ಆಗಿ ತುಂಬ ತುಂಬ ಕಷ್ಟ ಇದೆ. ಅಲ್ಲಿ ತಮಿಳಿನಲ್ಲೇ ತಗೋಬೋದು. ಸುಹಾಸಿನಿಯವರು ಯಾವ ರೀತಿಯ ಅವರ ಇಮೇಜನ್ನು ಮೇಂಟೈನ್ ಮಾಡಿದ್ದಾರೆ ಅಂದರೆ, ಕೋಕಿಲ ಮೋಹನಿಗೆ ಲೈಫ್ ಕೊಟ್ಟವರು ಸುಹಾಸಿನಿ ಅಂತೇಳಿ ಹೇಳ್ಬೋದು. ಅಂತಂಥ ಸಿನಿಮಾದಲ್ಲೆಲ್ಲ ಮಾಡ್ಕೊಂಬಿಟ್ಟಿದ್ದಾರೆ. ಈಗ ಸ್ವಲ್ಪ ಪ್ರೌಢವಾಗಿ ಕಾಣ್ತಾರೆ ಮತ್ತು ವರ್ತನೆ ಮಾತು ಇದೆಲ್ಲ ಆಗಿಬಿಟ್ಟಿದೆ. ಅಲ್ಲಿ ಆ ಟೈಮ್ನಲ್ಲಿ ಸಣ್ಣ ಹುಡುಗಿ ಎಂತೆಂಥ ಸಿನಿಮಾ ತಮಿಳಿನಲ್ಲಿ ಬಂದಿದ್ದರು. ಸೊ ಆ ತಮಿಳಿನ ಅವಶ್ಯಕತೆ ಅವರಿಗೆ ತುಂಬ ಇತ್ತು ಆಗ.
ಅವರು ಮೊದಲನೇದಾಗಿ ಕಾಲಿಟ್ಟಿದ್ದೆ, ಪಾದಾರ್ಪಣೆ ಮಾಡಿದೆ ಕನ್ನಡದಿಂದ ಅಲ್ವಾ ಸರ್?
ತಮಿಳು ಇಲ್ಲ ಇಲ್ಲ ತಮಿಳು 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 ಮಾಡಿ, ಹೌದೌದು, ತಮಿಳು ತಮಿಳುನಾಡಿಗೆ ಬಂದಿದ್ದು.
ತಮಿಳೇನಾ? ಅಂದ್ರೆ ಬೇಸಿಕಲಿ ಅವ್ರು ತಮಿಳಿನ ಬಂದಿದ್ದು, ತಮಿಳ್ನಾಡಿಂದ ಬಂದಿದ್ದು. ಓ,
ಅಲ್ಲಿ ಕನ್ನಡಿ ಕನ್ನಡತಿ ಅಲ್ಲ, ಇಲ್ಲಿ ಬಂದು ಅಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ, ಅನಿಸೋದೇ ಇಲ್ಲ, ಕನ್ನಡತಿ ಅಂತಲೇ ಅನಿಸುತ್ತೆ.
ನೋಡಿದ್ರೆ ಹಂಗೆ ಅನ್ಸೋದೇ ಇಲ್ಲ ಸರ್ ಖಂಡಿತವಾಗ್ಲೂ.
ಚೆನ್ನೈ ಬೆಸ್ಟ್, ಮದ್ರಾಸ್, ಆಗಿನ ಮದ್ರಾಸ್.
ಅವ್ರ ಬಗ್ಗೆ ಅಂತೂ ಸಿಕ್ಕಾಪಟ್ಟೆ ಮಾತಾಡೋದಿದೆ ಸರ್. ಅದ್ರ ಜೊತೆಗೆ ನನಗೆ ಒಂದು ಸೀನು ಮುತ್ತಿನ ಹಾರ ಅಂದಾಕ್ಷಣ ಕಣ್ಮುಂದೆ ಬರೋದು ಒಂದು ಇಂಪಾರ್ಟೆಂಟ್ ಸೀನು, ಅದು ವಿಷ್ಣುವರ್ಧನ್ ಅವ್ರಿಗೆ ತಲೆ ಬೋಡ್ಸುವಂಥ ಸೀನು. ಇದಾದ ಮೇಲೆ ಸುಮಾರು ಜನ ಅಭಿಮಾನಿಗಳು ಥಿಯೇಟ್ರಿಗೆ ತಲೆ ಬೋಡಿಸ್ಕೊಂಡ್ಬಂದಿದ್ರಂತೆ. ಅದು ಏನಕ್ಕೆ, ಯಾವ ಕಾರಣಕ್ಕೆ, ಅದ್ರ ಬಗ್ಗೆ ಮಾತಾಡೋಣ. ಆದರೆ ಈ ಸಂಚಿಕೆ ಅಲ್ಲ, ಮುಂದಿನ ಸಂಚಿಕೆಯಲ್ಲಿ ಅಂತ ಹೇಳ್ತಾ ಡಾಕ್ಟರ್ ಬಹಳಷ್ಟು ವಿಷಯಗಳು ತಿಳಿಸ್ಕೊಟ್ಟಿದ್ದೀರಾ. Thank you so much doctor, ಧನ್ಯವಾದಗಳು.
Thank you, thank you.
So ವೀಕ್ಷಕರ, ಮತ್ತೊಮ್ಮೆ ಮುಂದಿನ ಸಂಚಿಕೆಯಲ್ಲಿ ಮುತ್ತಿನ ಹಾರ ಸಿನಿಮಾ ಬಗ್ಗೆ ಇನ್ನಷ್ಟು ಗೊತ್ತಿಲ್ಲದ ವಿಷಯಗಳನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ N K R T V Kannada, AnuAnuvinaluKannadathana. ನಮಸ್ಕಾರ.